ಮಂಡ್ಯದಲ್ಲಿ ಲಕ್ಷ್ಮೀ ಜನಾರ್ದನ ದೇವಸ್ಥಾನ, ಬಜಾರ್ ಸ್ಟ್ರೀಟಿನಲ್ಲಿ ಕಾಫಿ ಪುಡಿ, ವಿಶ್ವೇಶ್ವರಯ್ಯ ರೋಡ್ ರಸ್ತೆಯಲ್ಲಿ ಮಂಡ್ಯದಲ್ಲಿ ಬೆಣ್ಣೆ ತುಂಬ ಚೆನ್ನಾಗಿರುತ್ತದೆ, ಒಮ್ಮೆ ಭೇಟಿ ಕೊಡಿ. ಮೈಸೂರು ರೋಡ್ ನೋಡಿ ಎಷ್ಟು ಅದ್ಭುತವಾಗಿದೆ. ಹೋಗುತ್ತಾ ಇದ್ದರೆ ಆ ಆನಂದವನ್ನು ಹೇಳಲು ಸಾಧ್ಯವಿಲ್ಲ. ನಿಧಾನವಾಗಿ ಹೋದರೆ ಬಹಳ ಆನಂದವಾಗಿ ಎಲ್ಲವನ್ನು ನೋಡಬಹುದು. ನಿಧಾನವಾಗಿ ಚಲನೆ ಮಾಡಿ. ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೇ, ಎಲ್ಲರಿಗೂ H N Keshavan YouTube channel ಕಡೆಯಿಂದ ಮಾಡುವ ಅನಂತ ವಂದನೆಗಳು. ತಾವುಗಳು ಯಾವಾಗಲಾದರೂ ಸಮಯ ಬಿಡುವಾದಾಗ ಮಂಡ್ಯಕ್ಕೆ ಹೋದಾಗ ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನವಿದೆ, ನೋಡಿಕೊಂಡು ಬನ್ನಿ. ತುಂಬ ಚೆನ್ನಾಗಿದೆ. ಬಹಳ ಹಳೆಯ ದೇವಸ್ಥಾನ, ಬಹಳ ಅದ್ಭುತವಾಗಿದೆ. ಮತ್ತು ಇದು ಮಕ್ಕಳ ಜನಾರ್ದನ ದೇವಸ್ಥಾನ ಎಂದೇ ಭಾರಿ ಪ್ರಸಿದ್ಧಿಯಾಗಿದೆ. ಯಾರಿಗೆ ಮಕ್ಕಳಾಗಿಲ್ಲ ಅವರು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡರೆ ಆಗುತ್ತದೆ ಎಂದು ಅವರ ನಂಬಿಕೆ. ಮೂವತ್ತು ವರ್ಷಗಳಿಂದ ಸೀತಾರಾಮ ಕಾಫಿ ವರ್ಕ್ಸ್ ಬಹಳ ಅತ್ಯುತ್ತಮವಾಗಿ ಹೆಸರು ಮಾಡಿದ್ದಾರೆ. ತಾವು ಯಾವಾಗಲಾದರೂ ಹೋದಾಗ ಸೀತಾರಾಮ ಕಾಫಿ ಪುಡಿಯನ್ನು ತೆಗೆದುಕೊಂಡು ಕಾಫಿಯನ್ನು ಮಾಡಿ ಸವಿಯಿರಿ ಎಂದು ಒಂದು ಕೆ ಜಿ ಏಳ್ನೂರು ರೂಪಾಯಿ, ಒಂದು ಕೆ ಜಿ ಸ್ಪೆಷಲ್ ಐನೂರು ರೂಪಾಯಿ, ಅರ್ಧ ಕೆ ಜಿ ಇನ್ನೂರೈವತ್ತು ರೂಪಾಯಿ, ಮುನ್ನೂರು ಗ್ರಾಮ್ ನೂರೈವತ್ತು ರೂಪಾಯಿ, ಕಾಲು ಕೆ ಜಿ ನೂರ ಇಪ್ಪತ್ತೈದು ರೂಪಾಯಿ, ಇನ್ನೂರು ಗ್ರಾಮ್ ನೂರು ರೂಪಾಯಿ ಮತ್ತು ನೂರು ಗ್ರಾಮ್ ಐವತ್ತು ರೂಪಾಯಿ, ಐವತ್ತು ಗ್ರಾಮ್ ಇಪ್ಪತ್ತೈದು ರೂಪಾಯಿ.
ಒಂದು ಕೆ ಜಿ ಏಳ್ನೂರು ರೂಪಾಯಿ, ಒಂದು ಕೆ ಜಿ ಸ್ಪೆಷಲ್ ಐನೂರು ರೂಪಾಯಿ, ಅರ್ಧ ಕೆ ಜಿ ಇನ್ನೂರೈವತ್ತು, ಮುನ್ನೂರು ಗ್ರಾಮ್ ನೂರೈವತ್ತು, ಕಾಲು ಕೆ ಜಿ ನೂರಿಪ್ಪತ್ತೈದು, ಇನ್ನೂರು ಗ್ರಾಮ್ ನೂರು ರೂಪಾಯಿ, ನೂರು ಗ್ರಾಮ್ ಐವತ್ತು ರೂಪಾಯಿ, ಐವತ್ತು ಗ್ರಾಮ್ ಇಪ್ಪತ್ತೈದು ರೂಪಾಯಿ. ಬಹಳ ಹೋಟೆಲ್ ಪುಡಿ, ಟೀ ಪುಡಿ ದೊರೆಯುತ್ತದೆ. ಸೀತಾರಾಮ ಕಾಫಿ ವರ್ಕ್ಸ್.
ರೇಟುಗಳನ್ನು ಸಹ ಹಾಕಿದ್ದಾರೆ, ನೋಡಿ ಬನ್ನಿ, ತೋರಿಸುತ್ತೇವೆ.
ಈ ರೇಟುಗಳನ್ನು ದಾಖಲೆ ಏರಿಕೆ ಕಂಡ ರೋಬಾಸ್.
ಬರ್ತಾ ಇದ್ರಲ್ಲಪ್ಪ ಗೊತ್ತಾ?
ತಂದೆ ಬಂದಿದ್ರು.
ಅವರು ಮಗ ಮಗಳು
ಕಮ್ಮಿ ಅಂದ್ರೂ ಮೂವತ್ತು ವರ್ಷ ತಗೊಂಡಿದ್ದಾರೆ ನಿಮ್ಮ ತಂದೆಯವ್ರ ಹತ್ರ, ಅಲ್ಲಿ
ಮೂವತ್ತು.
ನಾವು ಅವರಿಗೆ ನಾವು ನಮ್ಮ ಜೊತೆಯಲ್ಲಿ ನಾವು ಅವರ ಅಂಗಡಿಗೆ ಹೋದಾಗ ನಮ್ಮ
ತಗೊಂಡಿವಾಗ ಚೇಂಜ್ ಆಗಿದೆ.
ಅದೇ ಅದೇ
ನೆಂಟರು ಮೂವತ್ತು ವರ್ಷದಿಂದ ಅಲ್ಲಿ ಕಾಫಿ ಪುಡಿಯನ್ನು ತೆಗೆದುಕೊಳ್ಳುತ್ತಾ
ಅಯ್ಯೋ ಸೀತಾರಾಮ ಕಾಫಿ
ಮಣಿದಲ್ಲಿ
ಇದ್ದೇವೆ ಎಂದು ಹೇಳಿದರು.
ಬೆಂಗಳೂರು.
ದೇವಸ್ಥಾನಕ್ಕೆ ಬರ್ತಾ ಇದ್ರು ಅವರು.
ಆದ್ದರಿಂದ ನಿಮಗೆ ನಾವು ತೋರಿಸಲು ಇಚ್ಛಿಸ್ತಾ ಇದ್ದೇವೆ.
ಇಲ್ಲಿವರೆಗೂ ಐದು ವಿಷಯ.
ಇಲ್ಲೇ ಕಾಫಿ ಬೀಜವನ್ನು ಹುರಿದು
ಹಾ, ಈಗ
ಹಾಂ,
ಮತ್ತು ಇಲ್ಲೇ
ಗೊತ್ತಾಯ್ತಾ?
ಈಗ ಗೊತ್ತಾಯ್ತಾ?
ಪುಡಿ ಮಾಡಿ ನಿಮಗೆ ಚಿಕೋರಿ ಬೇಕಾದರೆ ಹಾಕಿ,
ಮೂರು ವರ್ಷ ಆಯ್ತು.
ಹಾ,
ಅಲ್ಲ, ಮೂರು ವರ್ಷ ಆಯ್ತು.
ಇಲ್ಲ ಎಂದರೆ ಹಾಗೆ ಮಾಡಿಕೊಡುತ್ತಾರೆ.
ಇಲ್ಲ, ವರ್ಷ ಆದ್ಮೇಲೆ ಮೂರು ವರ್ಷದ ಮೇಲೆ ಆಗೋಯ್ತು.
ನೋಡಿ ಬನ್ನಿ.
ಜ್ಞಾಪಕ ಬಂದು ಅದಕ್ಕೆ ಹಿಂಗೆ ಹೋಗ್ತಿದ್ದಾಗ ಸೀತಾರಾಮ ಅಲ್ಲಿ ಹೋಗಿ ತಗೊಂಡ್ ಬರೋಣ ಅಂದ್ಬಿಟ್ಟು ತಗೊಬಂದೆ ಅದಕ್ಕೆ.
ತಾಳು ಹೋಗೋ ತಾಳು ಸೀತಾರಾಮ ಕಾಫಿಯವರು ಜ್ಞಾಪಕ ಬಂತು, ತಾಳು ತಗೊಂಡೋಗೋಣ. ಅಯ್ಯೋ, ಎಷ್ಟು ಕಾಫಿ ಮದುವೆಗೆಲ್ಲ ತೊಗೊಂಡೋಗಿದ್ದೀವಿ ನಾವು.
ಹಾಂ ಹಾಂ,
ಮಂಜುಳ ಕನಕ ಎಲ್ಲಾರ ಮದುವೆಗೂ ಇಲ್ಲಿಂದಲೇ ಕಾಫಿ ಪುಡಿ ತೊಗೊಂಡೋಗಿದ್ವಿ.
ಊರಿಗೆ ಊರಿಗೆ ಬರ್ಬೇಕು ಅಂದ್ರೆ ಇಲ್ಲಿಂದಲೇ.
ನಿಮ್ಮ ಫ್ಯಾಮಿಲಿಯೇ ಕಾಫಿ ಪುಡಿ ಇಲ್ಲಿ ತೊಗೊಂಡು ಹೋಗ್ತಾ ಇದ್ರಿ ನಂಗಾಯ್ತು.
ಏ ಹಾಂ,
ಊರಿಗೇನು ಅವ್ರ ಅಜ್ಜಿ ತಾಯಿ ಮನೆಗೂ ತಗೊಂಡು.
ಹಾಂ, ಅರ್ಧ ಕೆ ಜಿ ಸಾಕಲ್ವಾ?
ಸಾಕು.
ಸಾಕು, ಕೆ ಜಿ ಬೇಡ ಮಾಡ್ತೀನಿ.
ಬನ್ನಿ.
ಯಾಕೆಂದ್ರೆ ವೇಸ್ಟ್ ಆಗುತ್ತೆ, ಸುಮ್ಮನೆ ಸ್ಮೆಲ್ ಇಲ್ಲದೆ ಹೋಗುತ್ತೆ.
ಮೊನ್ನೆ ತಂದು.
ಮಹಾವೀರ ಗ್ರೈಂಡರ್, ತಾಜಾ ಬೆಣ್ಣೆ ದೊರೆಯುತ್ತದೆ. ಮಹಾವೀರ ಗ್ರೈಂಡರ್, ತಾಜಾ ಬೆಣ್ಣೆ ದೊರೆಯುತ್ತದೆ. ವಿಶ್ವೇಶ್ವರಯ್ಯ ರೋಡ್, ಮಂಡ್ಯ. ಇಲ್ಲಿ ಎಲ್ಲರೂ ತುಂಬ ಚೆನ್ನಾಗಿದೆ ಬೆಣ್ಣೆ ಎಂದು ಎಲ್ಲರೂ ಬಂದು ಬೆಣ್ಣೆಯನ್ನು ಸಾಮಾನ್ಯ ಒಂದು ಕೆ ಜಿ, ಎರಡು ಕೆ ಜಿ ಹೀಗೆ ಎಲ್ಲರೂ ಪಾರ್ಸೆಲ್ ಮಾಡಿಸಿಕೊಂಡು ಹೋಗುತ್ತಾರೆ. ನಿಮಗೆ ಮಂಡ್ಯ ಕಡೆ ಹೋದಾಗ ಬೆಣ್ಣೆಯನ್ನು ಮರೆಯದೆ ಇಲ್ಲಿ ತಗೊಳ್ಳಿ ಎಂದು ನಾವು ನಿಮಗೆ ತಿಳಿಸುತ್ತೇವೆ. ಬೆಣ್ಣೆಯ ರೇಟುಗಳನ್ನು ಅಂಗಡಿಯ ಮುಂದೆ ಪ್ರದರ್ಶನ ಮಾಡಿರುತ್ತಾರೆ. ನಿಮಗೆ ಯಾವುದು ಬೇಕು ಅದನ್ನು ಬೆಣ್ಣೆ ಮತ್ತು ತುಪ್ಪ ಎಲ್ಲ ನಾಟಿ ತುಪ್ಪ ಮತ್ತು ನಾಟಿ ಬೆಣ್ಣೆ
ನಾನು ಬೆಂಗಳೂರು ಬಂದಾಗಲೂ ಇಲ್ಲಿ ಬಂದು ತಗೊಬರು. ಬೆಂಗಳೂರು ಮೂವತ್ತು ವರ್ಷ ಇದ್ದಿದ್ದು ಇಲ್ಲಿ, ಮೂವತ್ತು ವರ್ಷ ಇದ್ದಾಗಲೂ ತಗೊಂಡಿದ್ದೀವಿ ಇಲ್ಲೇನೆ. ಅವರೇ
ಎಲ್ಲವನ್ನು ಮಾರುತ್ತಾರೆ.
ಅವರೆಕಾಯಿ ಸೀಸನ್ ಬಂತು ಅಂದ್ರೆ ಅಲ್ಲಿ ಗಣಪತಿ ದೇವಸ್ಥಾನ ಪಕ್ಕದಲ್ಲಿ.
ಬಂದು ತಗೊಂಡು ಮನೆಗೆ ಹೋಗಿ ಸವಿಯಿರಿ. ಎಲ್ಲರೂ ಈ ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು.